ಈ ಘಟನೆ ಹೇಗಾಯಿತು? ನಿಮ್ಗೆ ಯಾವಾಗ ಗೊತ್ತಾಗ್ತು?
ನನಗೆ ಬೆಳಿಗ್ಗೆ 9 ಗಂಟೆಗೆ ಹೇಳಿ ತಿಳಿಸಿದ್ರು ಸರ್. ನಮ್ಮ ಬೀಗರು ಬಂದು ನನಗೆ ಕರ್ಕೊಂಡು ಹೋದರು. ಈ ರೀತಿ ಆಗಿದೆ ಅಂತ ಹೇಳಿದಾಗ ನಾನು ಅವ್ರ ಅಜ್ಜಿಗೂ ಅವರ ಚಿಕ್ಕಮ್ಮನಿಗೆ ನೋಡ್ಕೊಳ್ಳಿ ಅಂತ ಹೇಳಿ ನಾನು ಕೋಟೆಗೆ ಬಿಟ್ಬಿಟ್ಟಿದ್ದೆ. ನಾನು ಹುಣಸೂರವನು. ಯಾಕಂದರೆ ಅವರು ನಮ್ಮ ಮಾವನೂ ಇಲ್ಲ, ಅದಕ್ಕೆ ನೋಡ್ಕೊಳ್ಳೋರು ಯಾರಿಲ್ಲ. ನಮ್ಮ ಅತ್ತೆಯವರು ತುಂಬ ಸೀರಿಯಸ್ ಪೇಷಂಟ್ ಅವರು. ಅದರಿಂದ ಅವ್ರಿಗೆ ಮೆಂಟಲಿ ಎಫೆಕ್ಟ್ ಇರೋದ್ರಿಂದ ಅವ್ರಿಗೆ ಅಲ್ಲೇ ಬಿಟ್ಬಿಟ್ಟೆ. ನಾನು ಹುಣಸೂರು ಕರ್ಕೊಳ್ಳಿಲ್ಲ. ಈಗ ಬರ್ತಾ ಇದೆ.
ನನ್ನ ಹೆಸರು ಶರ್ಫುದ್ದೀನು, ಮೈಸೂರು ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿ ಸದಸ್ಯ ನಾನು. ಇತ್ತೀಚಿನ ದಿನಗಳಲ್ಲಿ ನಾವು ಹೊರಗಡೆ ಅಂದರೆ ಬೆಂಗಳೂರು, ಮೈಸೂರು ಅಂಥ ಜಾಗಗಳಲ್ಲೆಲ್ಲ ಈ ಡ್ರಗ್ಸ್ ಬಗ್ಗೆ, ಗಾಂಜಾ ಬಗ್ಗೆ ಕೇಳಿ ಈ ಥರ ಗಲಾಟೆ ಆಗ್ತದೆ ಅಂತ ನಾವು ಕೇಳ್ತಾ ಇದ್ದೋ. ಈ ನಮ್ಮ hd kote ತಾಲ್ಲೂಕಲ್ಲಿ, ಅದು ಮುಸ್ಲಿಂ ಬ್ಲಾಕಲ್ಲಿ ಈ ಥರ ಘಟನೆ ನಡೆದಿದೆ ಅಂದರೆ ನಮಗೆಲ್ಲ ಒಂಥರ ಇದ್ರ ಥರ. ಯಾಕಂದರೆ ಇದಕ್ಕೆ ನಮ್ಮ hd kote ತಾಲ್ಲೂಕ್ದು ಏನು ಪೊಲೀಸ್ ಅಧಿಕಾರಿಗಳವ್ರೆ, ಅವ್ರು ಸ್ವಲ್ಪ ಕ್ರಮ ತಗೋಬೇಕು. ಆಗ ಈ ಇನ್ನೊಂದು ವಿಷಯ ಏನಂತಂದ್ರೆ, ಏನು ಮಸೀದಿ ಜಿಮ್ಮೆದಾರಗಳಿರ್ತಾರೆ, ಅವ್ರು ಬರೀ ಮಸೀದಿ ಜಿಮ್ಮೆದಾರಗಳಲ್ಲ, ಅವರು ಇಡೀ ಮಸೀದಿ ಅಂದ್ರೆ ಬಿಡಿ ಎಲ್ಲ ಊರಿಗೆ ಸೇರಿದಂಥದವರು, ಅವರು ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಇಂಥ ವಿಚಾರಗಳಲ್ಲಿ ಅವರೇ ಸ್ವಲ್ಪ ಜವಾಬ್ದಾರಿ ತಗೊಂಡ್ರೆ ಏನಾಯ್ತದೆ ಅಂದ್ರೆ, ಈ ಶಾದಿ ಮಹಲ್ ಹತ್ರ, ಮತ್ತೆ ಖಬರಸ್ತಾನ್ ಹತ್ರ, ಮಸೀದಿ ಹಿಂಭಾಗ ಅಲ್ಲೆಲ್ಲ ಏನಾಗಿದೆ, 9:30 10 ಗಂಟೆ ಆಯ್ತಿದ್ದಂಗೆ ಹುಡುಗರದು ಸ್ವಲ್ಪ ಒಂದು ಅಡ್ಡಗಳವೆ. ಆ ಅಡ್ಡಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಅಲ್ಲಿ ಒಂದು ರೌಂಡ್ ಹೊಡಿಬೇಕು ಅವರು. ಮತ್ತೆ ಮೊದಲಿಂದಾನು ಇದು ನಡ್ಕೊ ಬರ್ತಾ ಇದೆ. ಈ ಬರೋದು, ಇಲ್ಲಿ ಸಿಕ್ಕಾಕೊಳ್ಳೋದು, ಅವ್ರ ಇನ್ಫ್ಲೂಯೆನ್ಸ್ ಮೇಲೆ ಬಿಟ್ಟು ಕಳ್ಸೋದು ಅಂತ ಕೆಲ್ಸಗಳಾಯ್ತದೆ. ಅದನ್ನ ಆಗ್ಬಾರ್ದು. ಯಾರು ಅವ್ರು ಇನ್ಫ್ಲೂಯೆನ್ಸ್ ಮಾಡ್ತಾರೋ ಅವ್ರನ್ನೂ ನೋಡಿ ಅವ್ರ ಬುದ್ಧಿ ಹೇಳಿ ಆಗದಿರಂಗೆ ಮಾಡ್ಬೇಕು ಹೊರತು ಅವ್ರನ್ನ ಬಿಟ್ಬಿಟ್ಟು ಕಳ್ಸ್ತೇನೆ ಇದ್ದಾರೆ, ಇದಿನ್ನೂ ಬೆಳೀತಾ ಇರ್ತದೆ. ಆದ್ರೆ ಇದನ್ನೇನ್ ಮಾಡ್ಬೇಕಂದ್ರೆ, ಫಸ್ಟು ಮಾಡಿರೋರ್ನ ಅವ್ರಿಗೆ ಸಖತ್ತಾಗಿ ಏನ್ ಕ್ರಮ ಅದೇ, ಎಷ್ಟು ಆಕ್ಟ್ಗಳವೆಲ್ಲ ಹಾಕಿ ಅವ್ರನ್ನ ಚಾರ್ಜ್ ಮಾಡಿದ್ರೆ, ಇನ್ನು ಬೆಳೆಯುವಂಥ ಹುಡುಗರು ಏನ್ 17, 16 ವರ್ಷ, 15 ವರ್ಷ, 20 ವರ್ಷ ಅಂತ ಹುಡುಗರು ಎಲ್ಲ ಹಾಳಾಗ್ತಾ ಇದಾರೆ. ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ಇಂಥ ಕೆಲ್ಸಗಳ ಹುಡುಗರು ಯುವಕರು ಮಾಡಬಾರ್ದು. ಅವರ ತಂದೆ ತಾಯಿಗಳು ಜವಾಬ್ದಾರಿ ಇರ್ತದೆ. ಯಾಕಂದ್ರೆ ಆ ಹುಡುಗ ಅದೇನಾರು ನಶೆ ಮಾಡ್ಕೊ ಬಂದ್ರೆ ಅದು ಗೊತ್ತಾಗ್ಬಿಡ್ತದೆ. ಒಂದ್ ಸಣ್ಣ ಒಂದ್ ಬಿಡಿ ಹೊಡೆದ್ರೂ ಅದು ಗೊತ್ತಾಗುತ್ತೆ, ವಾಸನೆ ಎಲ್ಲ ಆಗ್ಲಿ ಮತ್ತೊಂದಾಗ್ಲಿ. ಅಂತ ಕೆಲಸ ಮಾಡ್ಕೊ ಬಂದ್ಮೇಲೆ ತಂದೆ ತಾಯಿ ಜವಾಬ್ದಾರಿ ಏನಂತಂದ್ರೆ ಅವ್ರನ್ನ ಅವಾಯ್ಡ್ ಮಾಡ್ಬೇಕು. ಊರವ್ರು ಹೋಗಿ ಅವ್ರನ್ನ ಬುದ್ಧಿ ಹೇಳಿದ್ರೆ, ತಂದೆ ತಾಯಿನ ಅದನ್ನ ತಿರಸ್ಕರಿಸಿದ್ರೆ ಸಮಾಜ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಕೈ ಮುಗಿದು ಕೇಳ್ಕೊತೀನಿ ಅಂದ್ರೆ, ಸಮಾಜ ನಮ್ ಚೆನ್ನಾಗಿರ್ಬೇಕು ಅಂದ್ರೆ, ನಮ್ ತಾಲ್ಲೂಕು ಹೆಸರು ಆಗ್ಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೆ ಪೊಲೀಸ್ ಇಲಾಖೆಯವ್ರದ್ದು ಬಹಳ ದೊಡ್ಡ ಇದಿರ್ತದೆ. ಅದ್ರ ಜೊತೆ ಜೊತೆಗೆ ನಮ್ಮ ಯುವಕರು ಮತ್ತೆ ಏನು ಮುಖಂಡರುಗಳಿದ್ದಾರೆ, ಅವ್ರದ್ದು ಒಂದು ದೊಡ್ಡ ಒಂದು ಸಹಕಾರ ಬೇಕು. ಅದರಿಂದ ಇದು ಹೇಳ್ತಾ ಇದ್ದೀನಿ, ನಾನು ಮುಗಿಸ್ತಾ ಇದ್ದೀನಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.